ನಾವು ಬ್ರಾಹ್ಮಣ ಸಮಾಜದ ವಿರುದ್ಧ ಆಗಿರತಕ್ಕಂಥ ಅನ್ಯಾಯವನ್ನು ಪ್ರತಿಭಟಿಸುವುದರ ಮೂಲಕವಾಗಿ ನಾಳೆ ದಿವಸ ಚೆನ್ನಮ್ಮ ಸರ್ಕಲ್ನಿಂದ DC ಕಚೇರಿಯವರೆಗೆ ಒಂದು ಬ್ರಾಹ್ಮಣ್ಯ ಉಳಿಸುವುದರ ಮೂಲಕವಾಗಿ ನಾವು ಅನೇಕ ಘೋಷಣಾ ವಾಕ್ಯಗಳೊಂದಿಗೆ ನಮ್ಮ ಬ್ರಾಹ್ಮಣ ಸಮಾಜದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಬ್ರಾಹ್ಮಣರು ಸೇರಿ ನಾವೊಂದು ವಿನೂತನವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಾಳೆ ತೀರ್ಮಾನಿಸಿದ್ದೇವೆ. ಬ್ರಾಹ್ಮಣರ ವಿರುದ್ಧ ಆಗ್ತಾ ಇರತಕ್ಕಂತಹ ಅಹಿತಕರ ಘಟನೆಗಳು ಎಲ್ಲ ಬ್ರಾಹ್ಮಣರಿಗೆ ಮನಸ್ಸಿಗೆ ನೋವಾಗತಕ್ಕಂತಹ ಯಜ್ಞೋಪವೀತವನ್ನು ಜನಿವಾರವನ್ನು ಕಿತ್ತೆಸೆದು ಮಾಡಿರ್ತಕ್ಕಂಥ ಅವಮಾನ ನಮ್ಮೆಲ್ಲರಿಗೂ ಅತ್ಯಂತ ದುಃಖವಾಗಿದೆ. ಇದನ್ನು ಪ್ರತಿಭಟಿಸುವುದಕ್ಕಾಗಿ ನಾವೆಲ್ಲ ಇವತ್ತಿನ ದಿವಸ ಒಂದು ಬ್ರಾಹ್ಮಣ ಸಮಾಜದ ಎಲ್ಲ ಸಂಘದವರೆಲ್ಲರೂ ಕೂಡ ಸೇರಿಕೊಂಡು ನಾವು ಇವತ್ತೊಂದು ತೀರ್ಮಾನವನ್ನ ಒಕ್ಕೊರಲಿಂದ ನಾವು ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ನಾಳೆ ದಿವಸ ಸರ್ಕಾರಕ್ಕೆ ಈ ಒಂದು ಮನವಿಯನ್ನ ನಮ್ಮ ಬ್ರಾಹ್ಮಣದ ಉಳಿವಿಗಾಗಿ, ಬ್ರಾಹ್ಮಣರಿಗೆ ಆಗತಕ್ಕಂಥ ಅವಮಾನವನ್ನ ಖಂಡಿಸುವುದರ ಮೂಲಕವಾಗಿ ಈ ಒಂದು ಮನವಿಯನ್ನ ಸಲ್ಲಿಸಲಿಕ್ಕಾಗಿ ನಾವೆಲ್ಲರೂ ಕೂಡ ಸೇರಿ ನಾಳೆ 10:30ಗೆ ಚೆನ್ನಮ್ಮ ಸರ್ಕಲ್ನಿಂದ DC ಕಚೇರಿವರೆಗೆ ಒಂದು ವಿನೂತನವಾದ ಪ್ರತಿಭಟನೆಯ ಮೂಲಕ ನಾವು ಮನವಿಯನ್ನ ಸಲ್ಲಿಸಬೇಕು ಅಂತ ನಾವೆಲ್ಲ ಬ್ರಾಹ್ಮಣ ಸಮಾಜದ ಪದಾಧಿಕಾರಿಗಳು ತೀರ್ಮಾನಿಸಿದ್ದೇವೆ. ಅದನ್ನು ನಾಳೆ ದಿವಸ ನಾವು ಮಾಡಲಿಕ್ಕಿದ್ದೇವೆ. ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಬ್ರಾಹ್ಮಣರು ಕೂಡ ಈ ಒಂದು ಭಾಗವಹಿಸಿ ಆ ಒಂದು ಪ್ರತಿಭಟನೆ ನಮ್ಮ ಬ್ರಾಹ್ಮಣದ ರಕ್ಷಣೆಗಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದೆ ಅನ್ನುವಂತಹ ಒಂದು ಸಂದೇಶವನ್ನು ಸರ್ಕಾರಕ್ಕೆ ತೋರಿಸಬೇಕಾಗಿದೆ. ಅದಕ್ಕಾಗಿ ಎಲ್ಲ ಬ್ರಾಹ್ಮಣರು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
4 दिवस पूर्वी बीदर, तीर्थहळ्ळी आणि सागरमध्ये SLCला CET exam लिहिताना मुलांचं जानवी काढायला सांगितले आणि कुठे कट केले, ते अक्षम्य अपराध आहे. ते आम्ही बेळगाव जिल्हा ब्राह्मण समाजतर्फे खंडन करतो. त्याच्यासाठी ते खंडना निर्णय स्वीकार करायला आज आम्ही इथे जमलो होतो. सगळे ब्राह्मण समाजचे प्रमुख इथे उपस्थित होते आणि आम्ही निर्णय घेतले की उद्या आम्ही चन्नम्मा सर्कलहून DCD ऑफिसपर्यंत एक मिरवणूक काढणार आणि तिथे एक मेमोरंडम DCला द्यायचं असं डिसाईड केलं.